ನಮಸ್ಕಾರ. ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಾವು International Drug Abuse Prevention Day ಆಚರಣೆ ಮಾಡ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ನಾವು ಬೆಳಗಾವಿ ನಗರದ ಎಲ್ಲ ಕಾಲೇಜ್ ಪ್ರಾಂಶುಪಾಲರಿಗೆ ಒಂದು ಕೋರಿಕೆ ಪತ್ರವನ್ನು ಕಳಿಸಿದ್ದೀವಿ. ಅದರಲ್ಲಿ ಮೂರು ಕೋರಿಕೆಯನ್ನು ನಾವು ಮಂಡಿಸಿದ್ದೀವಿ. ಮೊದಲನೇದಾಗಿ, ಪ್ರತಿಯೊಂದು ಕಾಲೇಜಿನಲ್ಲಿ ಒಂದು ಆ್ಯಂಟಿ ಡ್ರಗ್ ಕಮಿಟಿ ರಚನೆ ಆಗಲಿ. ಈ ಕಮಿಟಿನಲ್ಲಿ ಶಿಕ್ಷಕರು, ಸ್ಟಾಫ್, ಸ್ಟೂಡೆಂಟ್ಸ್ ಮತ್ತು ಸಾಧ್ಯ ಇದ್ದರೆ ಪ್ಯಾರೆಂಟ್ಸ್ಗಳನ್ನು ಕೂಡ ಸೇರಲು ಕೋರಿದೆ. ಈ ಥರ ಕಮಿಟಿ ಮಾಡಿದರೆ ಆ ಕಾಲೇಜ್ನಲ್ಲಿ ಮತ್ತು ಅದರ ಸುತ್ತಮುತ್ತಲಿನ ಏರಿಯಾನಲ್ಲಿ ಯಾವುದೇ ಮಾದಕ ದ್ರವ್ಯ ಸೇವನೆ ಆಗ್ತಾ ಇದ್ದರೆ ಪೊಲೀಸರಿಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಮತ್ತು ಅದರ ಮೇಲೆ ನಾವು ಕ್ರಮ ತಗೋಬಹುದು. ದಿನಾಂಕ ಇಪ್ಪತ್ತಾರರಂದು ಕಾಲೇಜಿನಲ್ಲಿ seminar, workshop, awareness campaign, debate ಈ ಮುಖಾಂತರ ಮಾದಕ ದ್ರವ್ಯದ ಆರೋಗ್ಯದ ಮೇಲೆ ಏನೇನು ಹಾನಿಕಾರಕ ಪರಿಣಾಮ ಆಗುತ್ತೆ ಅದರ ಬಗ್ಗೆ ಜಾಗೃತಿ ಮಾಡಲು ಆ, ನಾವು ಆ, ಎರಡನೇ ಕೋರಿಕೆ ಅವರಿಗೆ ಕೇಳಿದ್ದೀವಿ. ಮೂರನೇಗಾಗಿ ಇಪ್ಪತ್ತಾರು ಜೂನ್ರಂದು ಎಲ್ಲ ಸ್ಟೂಡೆಂಟ್ಸ್ಗಳನ್ನು ಸೇರಿ ಒಂದು ಪ್ರತಿಜ್ಞೆ ಕಿ ನಾವು ಮಾದಕ ದ್ರವ್ಯವನ್ನು ಮುಟ್ಟಲ್ಲ, ಅವರ ಸೇವನೆ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಲು ನಾವು ಕೋರಿಕೆ ಮಾಡಿದ್ದೀವಿ. ಬೆಳಗಾವಿ ನಗರವನ್ನು ನಶಾಮುಕ್ತ ಮಾಡಲು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಿಮ್ಮೆಲ್ಲರದು ಸಹಕಾರ ನಾವು ಕೋರುತ್ತಾ ಇದ್ದೀವಿ. ಸೇ.